ವಿವಿಧ ಅಭಿವೃದ್ಧಿ ಕಾಮಗಾರಿ ಉದ್ಘಾಟನೆ ಮಾಡಿದ ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ. ಮಧುಗಿರಿ ತಾಲೂಕಿನ ದೊಡ್ಡೇರಿ ಹೋಬಳಿಯ ದಬ್ಬೇಕಟ್ಟ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ 14 ಲಕ್ಷದ ವಿವಿಧ ಕಾಮಗಾರಿ ಅಂದರೆ ವಾಲಿಬಾಲ್ ಕೋರ್ಟ್, ಬ್ಯಾಡ್ಮಿಂಟನ್ ಕೋರ್ಟ್ ಹಾಗೂ ಕಾಲೇಜು ಸುತ್ತ ಕಾಂಪೌಂಡ್ ಉದ್ಘಾಟನೆಯನ್ನು ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕಾಲೇಜು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ತುಮುಲ್ ನಿರ್ದೇಶಕ ನಾಗೇಶ್ ಬಾಬು, ಇಒ ಲಕ್ಷ್ಮಣ್, ದಬ್ಬೇಕಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಂಗನಾಥ್, ಉಪಾಧ್ಯಕ್ಷೆ ರಿಹಾನಾ ಬಾನು, ಸಿಡಿಸಿ ಉಪಾಧ್ಯಕ್ಷೆ ಹಾಗೂ ದಬ್ಬೇಘಟ್ಟ ಗ್ರಾಮ ಪಂಚಾಯಿತಿ ಸದಸ್ಯೆ ಭಾರತಿ ಸಿದ್ದೇಶ್, ಶಿಕ್ಷಕ ಸಿದ್ದೇಶ್ ಹಾಗೂ ದಬ್ಬೇಘಟ್ಟ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರು ಮತ್ತು ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಹಾಜರಿದ್ದರು.
ಅವತ್ತಿಂದ 16 ಲಕ್ಷಕ್ಕಿಂತ ಹೆಚ್ಚು ಕೆಲಸಗಳಿಗೆ ಮಾಡಿರುವಂಥದ್ದು. ಮತ್ತು ಈ ಬಿಸಿ ಊಟದ ವಿಚಾರ ಬಂದಂಥ ಸಂದರ್ಭದಲ್ಲಿ ಈಗ 10ನೇ ಕ್ಲಾಸ್ವರೆಗೂ ಸರ್ಕಾರದ ವತಿಯಿಂದ ಎಲ್ಲರಿಗೂ ಮಧ್ಯಾಹ್ನ ಬಿಸಿ ಊಟಗಳು ಕೊಡ್ತಾ ಇರುವಂಥದ್ದು, PU ಸರ್ಕಾರಿ ಕಾಲೇಜುಗಳು ಕೊಡ್ತಾನೆ ಇರುವಂಥದ್ದು. ಅಂದ್ರೆ ಮಾನ್ಯ ಮೊನ್ನೆ ಶಾಸಕರು ಅದರ ವಿಚಾರವನ್ನ ಪ್ರಸ್ತಾಪವನ್ನು ಮಾಡಿದ್ದಾರೆ. ಈಗ ಇಲ್ಲಿ ಹಾಸ್ಟೆಲ್ ಇರುವಂಥದ್ದು ಇರ್ಬೋದು ಅಥವಾ ಬೇರೆ ಕಡೆಯಿಂದ ಬರುವಂಥವ್ರು ಇರ್ಬೋದು, ಈಗ ಆ ಒಂದು ವಿಂಗಡಣೆ ಮಾಡಿ ಈಗ ನಮ್ಮ ತಾಲೂಕಿನಲ್ಲಿ ಈಗ 1400ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಹಾಸ್ಟೆಲ್ ಆದರೆ ಅವ್ರಿಗೆ ಹಾಸ್ಟೆಲಲ್ಲೇ ಮಧ್ಯಾಹ್ನದ ಊಟವನ್ನು ವ್ಯವಸ್ಥೆ ಇರುತ್ತೆ. ಹಾಸ್ಟೆಲ್ನ ಹೊರತುಪಡಿಸಿ ಯಾರೆಲ್ಲ ಈ ಒಂದು ಪದವಿ ಪೂರ್ವ ಕಾಲೇಜಿನಲ್ಲಿ ನಮ್ಮ ತಾಲೂಕಿನಲ್ಲಿ ಓದ್ತಾ ಇದ್ದಾರೆ, ಮುಂದೆ ಬರುವಂಥ ಅಕಾಡೆಮಿಕ್ ಇಯರ್ ಏನು 23-24 ಮುಗಿಯುತ್ತೆ ನಿಮ್ಮದು, ಮುಂದೆ ಬರುವಂಥ ಅಕಾಡೆಮಿಕ್ ಇಯರಿಂದ ನಮ್ಮ ತಾಲೂಕಿನಲ್ಲಿ ಓದುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಖಂಡಿತವಾಗ್ಲೂ ಮಾನ್ಯ ಶಾಸಕರು ಬಹಳಷ್ಟು ಮುತುವರ್ಜಿ ಕಾಳಜಿ ಇರೋದ್ರಿಂದ ನಮ್ಮ ತಾಲೂಕಿನಲ್ಲಿ, ಯಾಕಂದರೆ ಬೇರೆ ಬೇರೆ ತಾಲೂಕು ಮಾಡಬೇಕು ಅಂತ ಹೇಳಿದ್ರೆ ಅದು ಸರ್ಕಾರಿ ಕಾರ್ಯಕ್ರಮ ಆಗುತ್ತೆ. ನಮ್ಮ ತಾಲೂಕಿನಲ್ಲೇ ಮಾನ್ಯ ಶಾಸಕರು ಮಾಡಬೇಕು ಅಂತ ಏನು ಆಸೆ ಇಟ್ಟಿದ್ದಾರೆ, ಖಂಡಿತವಾಗ್ಲೂ ಬರುವಂಥ ನೆಕ್ಸ್ಟ್ ಅಕಾಡೆಮಿಕ್ ಇಯರಲ್ಲಿ ಯಾಕಂದ್ರೆ ಅದು ಮಾಡಬೇಕು ಅಂತ ಹೇಳಿದ್ರೆ ಆ ಶಾಲೆಯಲ್ಲಿ ಒಂದು ಕೋಣೆ ಇರಬೇಕು ಅಡುಗೆ ಮಾಡುವಂಥದ್ದು. ಅದರಿಂದ ಆ ಒಂದು ವ್ಯವಸ್ಥೆ ನೀವು ಮಾಡ್ಕೋಬೇಕು.
ಆ ವ್ಯವಸ್ಥೆಯನ್ನ ನೀವು ಶಾಲಾ ಆಡಳಿತ ಏನಿದೆ ಆ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು. ಮತ್ತೆ ಬರುವಂತ ಮುಂದಕ್ಕೆ ಅಕಾಡೆಮಿಕ್ ಖಂಡಿತವಾಗೂ ಮಧ್ಯಾಹ್ನದ ಊಟವನ್ನ ನಮ್ಮ ತಾಲೂಕಿನಲ್ಲಿ ಮಾನ್ಯ ಶಾಸಕರು ಅಧ್ಯಕ್ಷತೆಯಲ್ಲಿ ಪ್ರಾರಂಭವನ್ನು ಮಾಡ್ತೀವಿ. ಯಾಕಂದ್ರೆ ನಮ್ಮ ತಾಲೂಕು.